ಈ ದೇಶಕ್ಕೆ ಕೃಷಿಕ, ಕಾರ್ಮಿಕ, ಶಿಕ್ಷಕ, ಕೊನೆಗೊಬ್ಬ ಸೈನಿಕ, ಇಷ್ಟು ಜನ ಮಾತ್ರ ಈ ದೇಶದ ಆಧಾರ ಸ್ತಂಭ ಅನ್ನೋದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಬಹಳ ನಾಯಕರನ್ನ ಮಹಾತ್ಮ ಗಾಂಧೀಜಿಯಿಂದ ಹಿಡಿದು, ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿಯವರು ಕೂಡ ನಾವೆಲ್ಲ ಕಳ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಲಕ್ಷಾಂತರ ಮಂದಿ ದೇಶಕ್ಕೆ ಸ್ವಾತಂತ್ರ್ಯಕ್ಕೂ ಕೂಡ ತ್ಯಾಗ ಮಾಡಿದಂಥವ್ರು, ದೇಶನ ಕಾಯುವಂಥ ಸಂದರ್ಭದಲ್ಲಿ ತಾವು ಬಂದೂಕ ಇಟ್ಕೊಂಡು ಕಾಯ್ದು ಬಿಸಿಲಿನಲ್ಲಿ, ಚಳಿನಲ್ಲಿ, ಕೊರೆನಲ್ಲಿ ಎಲ್ಲ ಕೂಡ ಪ್ರಾಣ ಕೊಟ್ಟಿದ್ದಂಥ ಇತಿಹಾಸ ನಾವು ಯಾರು ಕೂಡ ಮರಿಬಾರ್ದು.